ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ಸಮೀಪ ಇರುವಂತಹ ಎಡೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಗೇರ್ಬೀಸಲ್ಲಿದ್ದೇವೆ. ಇವತ್ತಿನ ನಮ್ಮ ಅತಿಥಿ ಮಾಲ್ತೇಶ್, ಯುವ ರೈತ. ಕೃಷಿ ಜಮೀನಿನಲ್ಲಿ ಬಹಳಷ್ಟು ಅನುಭವಿ ರೈತರಿಗೆ ಭೇಟಿ ಮಾಡಿದ್ದೇವೆ, ಬಹಳಷ್ಟು ಕೃಷಿ ವಿಭಾಗದಲ್ಲಿ ಭೇಟಿ ಮಾಡಿದ್ದೇವೆ. ಇವತ್ತಿನ ನಮ್ಮ ಆಸಕ್ತಿ ವಿಷಯ ಏನಂತ ಹೇಳಿದ್ರೆ, ಯುವಕರು ಕೃಷಿ ಜಮೀನಿನಲ್ಲಿ ಕೆಲಸ ಮಾಡಕ್ಕೆ ಹಿಂಜರಿತಿರುವಂತಹ ಕಾಲಘಟ್ಟದಲ್ಲಿ ಯುವ ಮಾಲ್ತೇಶ್ ಅವರು ತಮ್ಮ ತಂದೆಯ ಜೊತೆಗೆ ಭುಜಕ್ಕೆ ಭುಜ ಕೊಟ್ಟು ಕೃಷಿ ಜಮೀನಿನ ಕೆಲಸ ಮಾಡ್ತಾ ಇದ್ದಾರೆ. ಈ ಯುವಕರಿಗೆ ಒಂದು ಅನುಭವದ ಕೃಷಿ ಆಗ್ಲಿ, ಯುವಕರಿಗೆ ಮಾರ್ಗದರ್ಶನದ ಒಂದು ವಿಡಿಯೋ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇವೆ. ಅವರ ಅಪ್ಪಾಜಿ ಹತ್ರನೇ ಮಾತಾಡಬಹುದಿತ್ತು. ಈಗಿನ ಕಾಲಘಟ್ಟದಲ್ಲಿ ಯುವಕರು ಕೃಷಿಯಿಂದ ತುಂಬಾ ಹಿಂದುಳಿದಿದ್ದಾರೆ. ಯುವಕರು ಕೃಷಿಯಲ್ಲಿದ್ರೆ ಏನ್ ಲಾಭ, ಯಾವ ತರ ಪರಿವರ್ತನೆ ಮಾಡಕ್ ಸಾಧ್ಯ ಅನ್ನೋ ತಿಳಿಯಕ್ಕೆ ಈ ವಿಡಿಯೋ ತಾವು ನೋಡ್ಬೇಕಾಗತ್ತೆ. ನಾನು ಮುಕ್ತ ಮನಸ್ಸಿನಿಂದ ಮಾಲ್ತೇಶ್ವರಿಗೆ ಆಹ್ವಾನ ನೀಡ್ತಾ ಇದ್ದೇನೆ. ಮಾಲ್ತೇಶ್ವರಿ ನಮ್ಮ ಜೊತೆಗೆ ಬಂದು ಈ ಕಾರ್ಯಕ್ರಮಕ್ಕೆ ತಾವು ಸೇರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮಾಲ್ತೇಶ್ವರಿ, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ನಾನು ನನ್ನ ಲೆಕ್ಕಾಚಾರದಲ್ಲಿ ನಿಮಗೆ ಪರಿಚಯ ಮಾಡಿದೆ, ನೀವು ನಿಮ್ ಪರಿಚಯ ಮಾಡ್ಕೋಬೇಕಾದ್ರೆ ಯಾವ ತರ ಮಾಡಕ್ ಇಷ್ಟಪಡ್ತೀರಿ
ನಮ್ಮ ತಂದೆಯವರು ಹಿಂದೆನೆ ಸ್ಟಾರ್ಟ್ ಮಾಡ್ತೇನೆ ನಾನು.
ಹೇಳಿ.
ನಮ್ಮ ತಂದೆಯವರು ತುಂಗಭದ್ರ ತುಂಗಭದ್ರ ಅಂತೇಳಿ, ತುಂಗಪ್ಪ ಅಂತ ಕರೀತಾರೆ. ಅವ್ರು ಮೂಲತಃ ಮುಳುಗಡೆಯವರು. ಹಾಗೂ ಇಲ್ಲಿ ಬಂದ್ಬಿಟ್ಟು ಜಾಗ ನಮ್ಮ ಅಜ್ಜನವ್ರು ಮಾಡಿದ್ದು ತಿಮ್ಮಪ್ಪ ಅಂತೇಳಿ.
ಹಾ,
ಅವರಿಂದ ನಮ್ಮ ತಂದೆಯವರಿಗೆ ಇದು ಮೇಲ್ಗಡೆ ಸಾಗುವಳಿ ಮಾಡ್ಕೊಂಡು ಸಾಗುವಳಿಲಿ ಒಂದು ಖಾತೆ ತಗೊಂಡು ಆ ಮಾಡ್ಕೊಂಡು ಪುತ್ರ.
ತುಂಗಪ್ಪಣ್ಣನವರ ಪುತ್ರ ನೀವು.
ನಮ್ದು ಗೀರ್ಬೀಸು ಎಡೆಳಿ ಗ್ರಾಮ ಆಗುತ್ತೆ, ಅನಂತ ಎಡೆಳಿ ಗ್ರಾಮ ಪಂಚಾಯತಿ ಆಗುತ್ತೆ, ಅನಂತಪುರ ಹೋಬಳಿ ಆಗುತ್ತೆ.
ಹ ಗ್ರಾಮ ಪಂಚಾಯತ್, ಎಡೆಹಳ್ಳಿ ಗ್ರಾಮ ಪಂಚಾಯತ್. ಎಷ್ಟು ವರ್ಷದಿಂದ ಕೃಷಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ತಾವು?
ಕೃಷಿಯಲ್ಲಿ ನಾನ್ ಕೆಲಸ ಮಾಡ್ತಾ ಈಗ ಒಂದು ಎಂಟರಿಂದ ಹತ್ತು ವರ್ಷ ಆಗಿದೆ.
ಏನ್ ಓದಿದ್ದೀರಿ ನೀವು?
ನಾನು ಡಿಗ್ರಿ ಮಾಡಿದ್ದು ಶಿವಮೊಗ್ಗ.
ಡಿಗ್ರಿ ಮಾಡಿದ್ರು ಕೃಷಿ ಎಲ್ಲಿ ಮಾಡ್ತಾರೆ ಈಗಿನ ಕಾಲದಲ್ಲಿ?
ಡಿಗ್ರಿ ಮಾಡಿದವ್ರು ಕೃಷಿಯಲ್ಲಿ ಮಾಡ್ತಾರೆ ಅಂದ್ರೆ ನಮಗೆ ಹೆಂಗಾಯ್ತು ಅಂದ್ರೆ, ಶಿವಮೊಗ್ಗದಲ್ಲಿ ನಾನು ಡಿಗ್ರಿ ಮಾಡ್ತಾ ಇದ್ದೆ. ಯಾರ ಕೈಯಲ್ಲೂ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬೇಡ, ಒಂದು ಐವತ್ತು ಸಾವಿರ ಕೆಲಸದಲ್ಲಿ ನಾನು ಪಳಗ್ತಾ ಅಲ್ಲ ಅವ್ರ ಕೈಯಲ್ಲಿ ಇರೋಕ್ಕಿಂತ ನಾನೇನಾದ್ರು ಓನ್ ಆಗಿ ಮಾಡ್ಬೇಕಲ್ಲ ಅಂತ ನನ್ನ ತಲೆಗೆ ಮೈಂಡ್ ಸೆಟ್ಟಿಗೆ ಬಂತು.
ನಿಮ್ ತಲೆಗೆ ಬಂದಿದ್ ಮೈಂಡ್ ಸೆಟ್ ನೀವು ದುಡ್ಡು ತೋರಿಸ್ತಾ ಇದ್ದೀರಾ?
ಹೌ ದುಡ್ಡು ತೋರಿಸ್ತಾ ಇದ್ದೀನಿ. ನಮ್ಮ ತಂದೆಯವ್ರ ಸಪೋರ್ಟ್ ಹಂಗೆ ಸಿಕ್ತು. ಅವತ್ ನಾನು ಬಂದಾಗ ನಾನಿಲ್ಲ ಇಲ್ಲ ಮನೇಲೆ ಏನಾರು ಮಾಡ್ತೀನಿ, ಡಿಗ್ರಿ ನಾನು ಪಾಸ್ ಆಗ್ಬಿಟ್ಟು ಎಲ್ಲ ಆದ್ಮೇಲೂ ಮನೇಲೆ ಏನಾರು ಮಾಡ್ತೀನಿ ಅಂದಾಗ
ಹುಡುಗರೆಲ್ಲ ಕೇಳಿಲ್ವಾ, ಏನೋ ಡಿಗ್ರಿ ಓದಿ ಕೃಷಿ ಮಾಡ್ತಿದ್ಯಲ್ಲ, ಜಮೀನ್ ಮಾಡಕ್ ಡಿಗ್ರಿ ಓದಿಯಾನ ಅಂತ ಕೇಳಿಲ್ವಾ?
ಎಷ್ಟೋ ಜನ ಕ್ವಶನ್ ಮಾಡಿದ್ರು. ಅವ್ರಿಗೆ ನಾನು ಇವತ್ತು ತೋರಿಸಿದ್ದೀನಿಲ್ಲ.
ಏನ್ ನಿಮ್ ಸಾಧನೆ?
ನಮ್ಮ ಸಾಧನೆ ಏನಂದ್ರೆ, ಈಗ ತಂದೆಯವರು ಬಂದಾಗ ಆಲ್ಮೋಸ್ಟ್ ಅವ್ರು ಮಾಡ್ಬೇಕಾಗಿದ್ದ ಒಂದು ಒಂದಿಷ್ಟು ಕೆಲಸಗಳನ್ನ ಮಾಡಿದ್ರು ಕೃಷಿಯಲ್ಲಿ. ನಾನು ಹೊಸದಾಗಿ ಏನಾರು ಮಾಡ್ಬೋದಲ್ಲ ಅಂತೇಳಿ ರಬ್ಬರ್ನ ತಂದ್ವಿ, ಅಡಿಕೆ ತೋಟಗಳನ್ನ ಜಾಸ್ತಿ ಮಾಡಿದ್ವಿ. ಅದ್ ಜಮೀನೊಂದು ಹತ್ತು ಎಕರೆ, ಎಂಟರಿಂದ ಹತ್ತು ಎಕರೆ ಇದೆ.
ಎಷ್ಟು ಎಕರೆ ಜಮೀನಿದೆ? ಹತ್ತು ಎಂಟು ಹತ್ತು ಎಕರೆ ಎಂಟು ಎಕರೆ ಅಂದ್ರೆ ಯಾವ್ದು?
ಎಂಟರಿಂದ ಹತ್ತು ಎಕರೆ ಹತ್ತು ಎಕರೆ ಜಮೀನಿದೆ.
ಎಂಟರಿಂದ ಹತ್ತು ಎಕರೆ ಜಮೀನಿದೆ. ಏನೇನ್ ಮಾಡ್ತಾ ಇದೀರ ಅಂದ್ರೆ?
ಜಮೀನಲ್ಲಿ ಈಗ ರಬ್ಬರ್ ಇದೆ, ಅಡಿಕೆ ಇದೆ, ಆಮೇಲೆ ಜೋಳ ಇದೆ, ಭತ್ತ ಬೆಳೀತಾ ಇದೀವಿ.
ರಬ್ಬರ್, ಅಡಿಕೆ ಇದೆ, ಜೋಳ ಇದೆ, ಭತ್ತ ಬೆಳಿತೀರಿ.
ಅದ್ರ ಜೊತೆ ಕಾಳ್ಮೆಣ್ ಸ್ವಲ್ಪ ಇದೆ.
ಹಾ,
ಅದ್ರ ಜೊತೆಗೆ ನಾವು ಕುರಿ ಸಾಕಾಣಿಕೆ ಮಾಡ್ತೇನೆ.
ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಹಾ, ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ.
ಹಾ,
ಒಂದು ಐವತ್ತು ಕುರಿ ಈಗ ಸಾಕಾಣಿಕೆ, ಟಗರು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೋಳಿ ಫಾರಂ.
ಈಗ ನಿಮ್ಮ ಅಪ್ಪನ ಕಾಲದ ನಾನು ಕುರಿ ಸಾಕ್ತಾ ಇದ್ರೆ, ನೀವು ಬಂದ್ರ ಮೇಲೆ ಸಾಕ್ತಾ?
ಇಲ್ಲ, ನಾವು ಬಂದ್ರ ಮೇಲೆ ಏನಾದ್ರು ಚೇಂಜಸ್ ಮಾಡ್ಬೇಕಲ್ಲ ಇದ್ರಲ್ಲಿ. ನಾವು ಬರೀ ಈ ಒಂದಕ್ ಮಾತ್ರ ಸೀಮಿತ ಆಗ್ಬಾರ್ದಲ್ಲ ಅಂತೇಳಿ ನಮಗೆ ಗೊಬ್ಬರಕ್ಕೂ ಆಗುತ್ತೆ ಮತ್ತೆ ಆದಾಯನೂ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭ ಮಾಡಿದ್ದು.
ಒಂದು ತಿಂಗಳಿಗೆ ಎಷ್ಟು ದುಡಿಮೆ ಅಂತ ಕೇಳ್ಬೋದಾ?
ಒಂದು ತಿಂಗಳಿಗೆ ಎಷ್ಟು ಆದಾಯ ಅಂತ ಹೇಳಕ್ಕಿಂತ ನಮ್ದು ಇದು ವರ್ಷದ ಆದಾಯ. ಯಾವುದೇ ಕೃಷಿ ಜಮೀನಲ್ಲಿ ಆ ವರ್ಷದ ಆದಾಯ.
ಕೃಷಿ ಜಮೀನಲ್ಲಿ ವರ್ಷಕ್ಕೊಂದು ಆದಾಯ.
ಒಂದು ಕುರಿ ಸಾಕಾಣಿಕೆ ಮಾಡಿದ್ವಿ ಅಂದ್ರೆ ನಮಗೆ ಒಂದು ವರ್ಷಕ್ಕೆ ನಾವು ಮಾರೋದದು. ಒಂದು ಕುರಿನ ಮಧ್ಯದಲ್ಲಿ ಲೆಕ್ಕ ಮಾಡಲ್ಲ.
ನೀವು ಮಧ್ಯದಲ್ಲಿ ಲೆಕ್ಕ ಎಲ್ಲ ಮಾಡಲ್ಲ.
ಒಂದು ಹೆಚ್ಚು ಕಡಿಮೆ ಅಂದ್ರೂ ಒಂದು ಹೊರಗಡೆ ಹೋಗಿ ನಾವು ಎಷ್ಟು ದುಡಿತೀವಿ ಅದಕ್ಕೂ ಜಾಸ್ತಿ ದುಡಿಮೆ ನಾವು ಇಲ್ಲಿ ಮಾಡಕತ್ತೀವಿ.
ಈಗ ನೀವು ಓದಿದ್ ಯಾವ ಲೈನ್ ಒಳಗೆ?
ನಾವು ಡಿಗ್ರಿ ಬಿ ಎ ಮಾಡಿದ್ದು.
B A.
ಹ್ಮ್
ನೀವು ವಿದ್ಯಾಭ್ಯಾಸದ ಮೇಲೆ ಕೆಲಸ ಸಿಕ್ಕಿದ್ರೆ ಏನ್ ಸಿಕ್ತಿತ್ತು?
ಹೆಚ್ಚು ಅಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಸಿಗ್ಬೋದಿತ್ತ.
ದುಡ್ಡು ಕೇಳಿಲ್ಲ ನಾನು ನಿಮಗೆ, ಯಾವ ರಂಗದಲ್ಲಿ ನಿಮಗೆ ವೃತ್ತಿ ಕೆಲಸ ಸಿಕ್ತಿತ್ತು?
ಹ್ಮ್ ವೃತ್ತಿಸಿ ಅಂದ್ರೆ ಒಂದು ಪೊಲೀಸ್ ಆಗಿ ಟ್ರೈ ಮಾಡ್ಬೋದಿತ್ತು. ಇನ್ನು ಹೊರಗಡೆ ಕಂಪ್ನಿಗಳಿಗೆ ಹೋಗಿ ಕೆಲಸ ಮಾಡ್ಬೋದಿತ್ತು.
ಕಂಪ್ನಿಯಲ್ಲಿ ಯಾವ ಕೆಲಸ ನಿಮ್ದು?
ಕಂಪ್ನಿಯಲ್ಲಿ ಮ್ಯಾನೇಜರ್ ಯಾವ್ದಾರ ಪೋಸ್ಟ್ ಮಾಡ್ಬೋದಿತ್ತು.
ಮ್ಯಾನೇಜರ್ ಪೋಸ್ಟ್. ನೀವು ಇದು ಅದ್ ಬಿಟ್ಟು ಕೃಷಿ ಆಯ್ಕೆ ಮಾಡಿದ್ದೀರಿ.
ಹ್ಮ್
ಏನ್ ನಿಮ್ ಮನ್ಸಿಗೆ ಶಾಂತಿ, ರಾತ್ರಿ ನಿದ್ರೆ ಬರತ್ತಾ?
ತುಂಬಾ ಖುಷಿಯಾಗಿದ್ದೀನಿ. ಯಾರ್ದೋ ಕೈ ಕೆಳ ಕೆಲಸ ಮಾಡ್ಕೊಂಡು ಹೇಳ್ಸ್ಕೊಳಕ್ಕಿಂತನೂ ಇಲ್ಲಿ ನಾವಾಗಿ ಏನೋ ಒಂದ್ ಬಿಸ್ನೆಸ್ ಮಾಡ್ಕೊಂಡಿದೀವಿ, ರೈತಾಪಿ ಮಾಡ್ತಾ ಇದೀವಿ, ಜ ಹಾಕಿ ಅಡಿಕೆ ಹಾಕೊಂಡಿದೀವಿ ಅಂದ್ರೆ ಒಂದ್ ಆರಾಮ್ ಮನಸ್ಸಿಗೆ ಶಾಂತಿ ಇದೆ.
ಹ್ಮ್ ಹ್ಮ್
ಒಂದ್ ಕುರಿ ಜೊತೆ ಹೋದ್ರೆ ಎಷ್ಟೋ ನೆಮ್ಮದಿ ಸಿಗುತ್ತೆ.
ಈ ರಬ್ಬರ್ ಈಗಿನ ಕಾಲಘಟ್ಟದಲ್ಲಿ ಬಹಳ ಜನ ಕಡಿದ್ರು.
ಹ್ಮ್
ನೀವು ರಬ್ಬರ್ ಇಂದಾನೆ ನಮಗೆ ಪರಿಚಯ ಮಾಡಿಸ್ತಾ ಇದ್ದೀರಿ. ಈ ರಬ್ಬರ್ ನೀವ್ ಯಾಕೆ ಉಳಿಸ್ಕೊಂಡ್ರಿ?
ರಬ್ಬರ್ ಯಾಕೆ ನಾವು ಉಳಿಸ್ಕೊಂಡ್ವಿ ಅಂದ್ರೆ ಯಾವುದೇ ಒಂದ್ ಇಲ್ಲ ಅಂತ ಕಟಾವ್ ಮಾಡಕ್ಕಿಂತನೂ ಸಾವಯವ ಎಲ್ಲದನ್ನೂ ನಾವು ಕೃಷಿಯಲ್ಲಿ ಅಳವಡಿಸ್ಕೊಂಡ್ರೆ ನಮಗೆ ಪ್ರಾಫಿಟ್ ಸಿಗ್ಬೋದು. ಒಂದ್ ಕಾಲದಲ್ಲಿ ಇದ್ರಲ್ಲಿ ಸ್ವಲ್ಪ ಪ್ರಾಫಿಟ್ ಸಿಗ್ಬೋದು ರಬ್ಬರಲ್ಲಿ, ಹಾಗೆ ಅಡಿಕೆಯಲ್ಲೂ ಸಿಗ್ಬೋದು.
ರಬ್ಬರ್ ಒಂದ್ ಎರಡು ವರ್ಷದ ಹಿಂದೆ, ಮೂರು ವರ್ಷದ ಹಿಂದೆ, ಇಲ್ಲ ಐದು ವರ್ಷ ಸತತ ಹಿಂದೆ ಪಾತಾಳಕ್ ಬಿದ್ದಿತ್ತು.
ಹ್ಮ್ ಹ್ಮ್ ಈಗ ರೇಟ್ ಆಗ್ತಾ ಇದೆ.
ಈಗ ರೇಟ್ ಆಗ್ತಾ ಇದೆ.
ಹ್ಮ್
ಉಳಿಸ್ಕೊಂಡಿದ್ದಕ್ಕೆ ಸಂತೋಷ ಅಂತ ಅನಿಸ್ತಾ ಇದೆಯಾ?
ಓ ಖುಷಿ ಅನಿಸ್ತಾ ಇದೆ.
ಯಾರಾದ್ರೂ ರಬ್ಬರ್ ಬೆಳೆದವ್ರು ಕಟ್ಕೊ ಕಟ್ಕೊಂಡ್ರು ನಿಮಗೆ ಬಂದು ಹೇಳಿದ್ರೆ ಪಶ್ಚಾತ್ತಾಪ ಪಟ್ಟವ್ರು ಇದಾರ?
ಪಶ್ಚಾತ್ತಾಪ ಪಟ್ಟವ್ರು ಇದ್ದಾರೆ.
ಹಾ
ಯಾಕೆ ಅಂದ್ರೆ ನಾವು ನಾವು ಏನಾದ್ರು ಇಟ್ಕೊಂಡಿದ್ರೆ ಈ ಟೈಮಲ್ಲಿ ನಮಗೆ ಪ್ರಾಫಿಟ್ ಆಗೋದು ಅಂತ. ಯಾಕೆ ಪ್ರಾಫಿಟ್ ಆಗೋದಂದ್ರೆ ಒಂದ್ ಈ ಒಂದ್ ನಾನ್ ಮುನ್ನೂರ್ ನಾನೂರು ಸಸಿ ಇದೆ ಒಂದ್ ಎಕರೆ ನಮ್ ರಬ್ಬರ್, ಒಂದೊಂದೂವರೆ ಎಕರೆ ರಬ್ಬರ್ ಇದೆ.
ಹ್ಮ್
ಒಂದ್ ಮನೆ ಮೇಂಟೆನೆನ್ಸ್ ಮಾಡ್ತಾ ಇದೆ.
ಹ್ಮ್ ಹ್ಮ್ ಈ ರಬ್ಬರ್ ಬೆಳೆಯೋರಿಗೆ ಬೇರೆ ಯಾವುದೇ ಖರ್ಚು ಬರಲ್ಲ ಅಂತಾರೆ, ಹೌದಾ ಅದು?
ಮನೆ ಮೇಂಟೆನೆನ್ಸ್ ನಮಗೆ ಸರಿ ಆಗ್ತಾ ಇದೆ ರಬ್ಬರಿಂದ. ಖರ್ಚು ಅಂದ್ರೆ ನಾವು ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಖರ್ಚು ಬಂದೇ ಬರುತ್ತೆ, ಅಲ್ಪ ಸ್ವಲ್ಪ ಬರುತ್ತೆ. ಖರ್ಚು ಬರಲ್ಲ ಅನ್ನೋಕ್ಕಿಂತನೂ ನಾವು ನಮ್ ಪ್ಲಾಟ್ ಅನ್ನ ಕ್ಲೀನ್ ಆಗಿ ಇಟ್ಕೋಬೇಕಲ್ಲ, ಅದಕ್ಕಾರು ಖರ್ಚು ಬರುತ್ತಲ್ಲ, ಕ್ಲೀನೆಸ್ ಖರ್ಚು ಬರುತ್ತೆ. ವರ್ಷಕ್ಕೊಂದ್ಸರಿ ಏನಾದ್ರು ನಮ್ ಗೊಬ್ಬರ ಹಾಕ್ಬೇಕು. ಯಾಕಂದ್ರೆ ನಮಗೆ ಸ್ವಲ್ಪ ಆದಾಯ ಬೇಕು ಅಂದ್ರೆ ಅದಕ್ಕೆ ನಾವು ಇನ್ವೆಸ್ಟ್ ಮಾಡ್ತಾನೆ ಇರ್ಬೇಕಾಗತ್ತೆ.
ಈ ರಬ್ಬರ್ ಈ ರಬ್ಬರ್ ಕೃಷಿ ಯಾವ ತರ ಮಾಡ್ಬೇಕು, ಇದು ಹೆಂಗ್ ತೆಗಿತಾರೆ, ಇದ್ರ ಆದಾಯ ಏನು, ಸ್ವಲ್ಪ ವಿವರಣೆ ಕೊಡ್ತೀರಾ?
ಈ ರಬ್ಬರ್ ಕೃಷಿ ಅಂದ್ರೆ ನಾವು ಬೆಳಿಗ್ಗೆ ಈ ಒಂದ್ ರಬ್ಬರ್ ಮರ ಅದು ಈ ಆದಾಯ ಕೊಡ್ತಾ ಇದೆ ಅಂದ್ರೆ ಬೆಳಿಗ್ಗೆ ಒಂದ್ ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಒಂದು ಟಾಪಿಂಗ್ ಅಂತ ಮಾಡ್ತೀವಿ. ಅದು ಕತ್ತಿ ಅಂತ ಸಿಗುತ್ತೆ, ಅದ್ರಲ್ಲಿ ಸೇಮ್ ಇದೆ, ಇಲ್ಲಿ ಟಾಪಿಂಗ್ ಮಾಡಿದೀವಲ್ಲ ಸೇಮ್ ಇದೇ ತರ ಟಾಪಿಂಗ್ ಅಂತ ಮಾಡ್ತೀವಿ.
ಹಾ, ಈ ಟಾಪಿಂಗ್ ಮಾಡಿ ಇದ್ರೊಳಗೆ ಈ ತರ ಬೀಳಿಸ್ಕೋಬೇಕು.
ಹ್ಮ್ ಹ್ಮ್ ಹಾ ತಕ್ಕಬೇಕು.
ಇದೇ ರಬ್ಬರ ಇದು?
ಹಾ ಹಾ ಇದನ್ನ ನಾವ್ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ ಇದು ಸಿಸ್ಟಮ್ ಇದೆ, ಹಾಲಿದು ಹಾಲು ಗಟ್ಟಿಯಾಗಿರೋದು.
ಇದೇನ್ ಮಾಡ್ಬೇಕಿದಾದ್ರ ಮೇಲೆ? ಹ್ಮ್ ಹಾ ಹಾ
ನಾವು ಶೀಟ್ ಹೊಡಿತಾ ಇಲ್ಲ. ರಬ್ಬರ್ ಅಲ್ಲಿ ಶೀಟ್ ಅಂತ ಬರುತ್ತೆ, ಒಂದೊಂದು ಶೀಟ್ ಹೊಡಿಯಲ್ಲ, ಇದೇ ಕೊಟ್ಬಿಡ್ತೀವಿ.
ಹಾ ನೀವು ಶೀಟ್ ಹೊಡಿಯಲ್ಲ, ಇದೇ ಕೊಟ್ಬಿಡ್ತೀರಿ.
ಇದು ಗೆಲ್ಟೆ.
ಹಾ,
ಗೆಲ್ಟೆ ಅಂದ್ರೆ ಈ ರೌಂಡ್ ರೌಂಡ್ ತರ ಬರುತ್ತೆ. ಇದನ್ನ ತೆಗೆದ್ಬಿಟ್ಟು ಒಣಸ್ಬಿಟ್ಟು ಕೊಡ್ತೀವಿ.
ತೆಗ್ದು ಕೊಟ್ಬಿಡ್ತೀರಿ.
ಯಾಕಂದ್ರೆ ಶೀಟ್ ಹೊಡಿ ಇದು ಇವತ್ತು ಒನ್ ಟ್ವೆಂಟಿ ಇದೆ, ನೂರ ಇಪ್ಪತ್ತು ನೂರ ಇಪ್ಪತ್ತು
ಇದು ಹೆಂಗ್ ಕೆಜಿಗೆ? ನೂರ ಇಪ್ಪತ್ತು ರೂಪಾಯಿ. ಏನು ಮಾಡಿದ್ರೆ ಟಾಪಿಂಗ್ ಮಾಡಿ ತೆಗೆದು ಕೊಟ್ರೆ ನೂರ ಇಪ್ಪತ್ತು ರೂಪಾಯಿ ಕೆಜಿಗಿದೆ.
ನೂರ ಇಪ್ಪತ್ತು ರೂಪಾಯಿ ಇದೆ. ಹ್ಮ್
ಈ ಇದು ಎಷ್ಟು ವರ್ಷದ ಮರ?
ಇದು ಒಂದು ಹದಿನೆಂಟು ವರ್ಷನ ಏನಾಯ್ತು, ಹದಿನೆಂಟು ವರ್ಷ ಆಗಿರ್ಬೋದು.
ಎಷ್ಟು ವರ್ಷ ತನಕ ಬಾಳಿಕೆ ಬರುತ್ತೆ ಇದು?
ಒಂದ್ ಐವತ್ತರವತ್ತು ವರ್ಷ ಬರುತ್ತೆ. ಟಾಪಿಂಗ್ ಒಂದು ಕ್ಲೀನ್ ಆಗಿ ನಾವು ಮಾಡ್ಕೊಂಡ್ವಿ ಅಂದ್ರೆ ಯಾವುದೇ ತರ ತೊಂದರೆ ಆಗಿಲ್ಲ ಅಂದ್ರೆ ಒಂದ್ ಸೈಡ್ ಮಾಡ್ಕೊಂತ ಬಂದ್ ಇದು ಎಂಡಿಂಗ್ ಆಯ್ತು ಅಂದ್ರೆ ಮತ್ತೊಂದ್ ಸೈಡ್ ಮಾಡ್ಬೋದು, ಮತ್ತೊಂದ್ ಸೈಡ್ ಎಂಡಿಂಗ್ ಆಯ್ತು ಅಂದ್ರೆ ಮತ್ತೆ ಮಾಡಿದ್ರ ಮೇಲೆ ಮತ್ತೊಂದ್ ಸೈಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೆಚ್ಚು ಕಡಿಮೆ ಒಂದ್ ತೊಗಟೆ ಮತ್ತೆ ಬರ್ತಾ ಇರುತ್ತೆ.
ಈ ತೊಗಟೆ ಮತ್ತೆ ಬರ್ತಾ ಇರತ್ತೆ,
ಈ ಒಂದು ಏಳು ವರ್ಷ ಆಯ್ತು, ನಾವು ಒಂದು ಆರು ಏಳು ವರ್ಷ, ಐದ್ ಐದರಿಂದ ಐದು ವರ್ಷ ಐದ್ ಆರು ವರ್ಷ ಆಯ್ತು. ಇಲ್ಲಿಂದ ಇಲ್ಲಿ ತನಕ ಬಂದಿದೀವಿ ಅಂದ್ರೆ ಇನ್ನೊಂದ್ ಮೂರು ವರ್ಷ ಇಲ್ಲಿ ತನಕ ಮಾಡ್ಬೋದು.
ಅಷ್ಟು ಕೆಳವರೆಗೆ ಹೋಗತ್ತಾ?
ಇಷ್ಟು ಕೆಳವರೆಗೂ ಹೋಗುತ್ತೆ ಅದು. ಈಗ
ಭೂಮಿಗೆ ಅರ್ಧ ಅಡಿ ಇರೋ ತನಕನೂ ಮಾಡ್ಬೋದು.
ಅರ್ಧ ಅಡಿ ತನಕ ಮಾಡ್ಬೋದು.
ಮುಗಿದ ತಕ್ಷಣ ಮತ್ತೆ ಈ ಕಡೆ ಭಾಗದಲ್ಲಿ ಮಾಡ್ಬೇಕು.
ಈ ಕಡೆ ಮಗದಲ್ಲಿ ಮತ್ತೆ ಶುರು ಮಾಡ್ಕೊಂಡು.
ರಬ್ಬರ್ ಬೆಳೆಯೋರಿಗೆ ತಮಗೇನಾದ್ರು ಅನುಭವದ ಮಾತು ನೆನಪಿದ್ಯಾ? ಅಪ್ಪಾಜಿ ಹೇಳಿದ್ರು.
ರಬ್ಬರ್ ಅಂದ್ರೆ ಈಗ ನಾವ್ ಹೇಳ್ಬೇಕಂದ್ರೆ ಹೊರಗಡೆಯಿಂದ ಬಂದವ್ರು ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ. ನಾವು ರೈತ ರೈತರು ಅಲ್ಪ ಅಲ್ಲಲ್ಲ ನಾವೇ ಮಾಡ್ತಾ ಇರೋದು ಇದೀಗ.
ಈ ಟಾಪಿಂಗ್ ಯಾರು ಮಾಡೋದು ಮತ್ತೆ? ಹ್ಮ್
ನಾವು ರೈ ಹೊರಗಡೆಯಿಂದ ಅಂದ್ರೆ ಕೇರಳಿಂದ ಸಲ ಬಂದ್ ರಬ್ಬರ್ ಹಾಕಿದಾರೆ, ಅವರು ಹೇಗೆ ಅಂತ ನಮಗೆ ಗೊತ್ತಿಲ್ಲ.
ಹಾ
ಬಟ್ ನಾವು ರೈತರುಗಳೇ ಹಾಕೊಂಡಿದ್ದಾಗಿದ್ರೆ ಅದನ್ನ ಇಟ್ಕೊಳೋದು ತುಂಬಾ ಒಳ್ಳೇದು. ಮುಂದೆ ರೇಟು ಆಗ್ಬೋದು, ಆಮೇಲೆ ನಮಗೆ ಆದಾಯನೂ ಸಿಗುತ್ತೆ.
ಈ ಟಾಪಿಂಗ್ ನೀವು ಮಾಡ್ತೀರಾ?
ಹಾ, ನಾವೇ ಮಾಡ್ತೀವಿ.
ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತೀರಾ? ಈ ಟಾಪಿಂಗ್ ಮಾಡಕ್ ಬೇರೆ ಬೇರೆ ಊರಿಂದ ಕರೆಸ್ತಾರಲ್ಲ, ನೀವು ಕರೆಸಿಲ್ಲ?
ಮುನ್ನೂರು ಸಸಿ ಕರ್ಸಿದ್ರೆ ನಮಗೇನು ವರ್ಕೌಟ್ ಆಗಲ್ಲ ಅಂತ.
ತುಂಬಾ ಕಷ್ಟ ಪಡ್ತಾ ಇದ್ದೀರಿ. ಏನ್ ವಯಸ್ಸು ನಿಮ್ದು?
ನನಗೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ.
ಇಪ್ಪತ್ತೇಳು ವರ್ಷ.
ಹಾ,
ಇಪ್ಪತ್ತೇಳು ವರ್ಷದ ಮಾಲ್ತೇಶ್ ಅವರು ಕೃಷಿ ಒಳಗೆ ತಮ್ಮಂತ ತೊಡಸ್ಕೊಂಡಿದ್ದಾರೆ. ಮಾಲ್ತೇಶ್ ಅವರು, ಈ ರಬ್ಬರ್ ಆದ್ರ ಮೇಲೆ ಮತ್ತೇನಿದೆ ನಿಮ್ಮ ಹತ್ರ? ಅಡಿಕೆ ಇದೆ.
ಅಡಿಕೆ ಇದೆ.
ಅಡಿಕೆ ಎಲ್ಲ ಕಡೆ ನಾವು ನೋಡಿದೀವಿ.
ಹ್ಮ್
ಈ ನೀವು ಕುರಿ ಸಾಕಾಣಿಕೆ ಅಂತ ಹೇಳಿದ್ರಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಹ್ಮ್ ಕುರಿ ಸಾಕಾಣಿಕೆ ನಾನು ಇವಾಗ ಮಾಡ್ತಾ ಒಂದ್ ಮೂರು ವರ್ಷ ಆಯ್ತು.
ಏನ್ ಲಾಭ ಕಂಡಿದ್ದೀರಿ?
ಲಾಭ ಲಾಭ ಕಂಡಿದ್ದೀರಿ ಅಂದ್ರೆ ಅದು ಒಳ್ಳೆ ಒಂದು ಪ್ರಾಫಿಟ್. ಯಾಕೆ ಅಂದ್ರೆ ನಾವು ಎಲ್ಲೋ ಹೊರಗಡೆ ಹೋಗಿ ಜನ ಏನ್ ಮಾಡ್ತಾರೆ ಇವಾಗ ಅಂದ್ರೆ ಸಂತೆಗೆ ಆಲ್ಮೋಸ್ಟ್ ಹೋಗ್ತಾರೆ. ಅದು ನಾವ್ ಯಾಕೆ ಇಲ್ಲಿ ಮಾಡಬಾರ್ದು ಅಂತ ನಂದೊಂದು ಅನಿಸಿಕೆ ಬಂತು. ಇಲ್ಲೇ ಮಾಡ್ಬಿಟ್ಟು ಜನರಿಗೆ ಇಲ್ಲೇ ಮುಟ್ಸಕ್ ಯಾಕೆ ಮಾಡಬಾರ್ದು ಅಂತ ಹೇಳಿ.
ಇದು ನೀವು ಕೃಷಿ ಮಾಡಿ ಮಾರುಕಟ್ಟೆ ಎಲ್ಲಿದೆ ನಿಮಗೆ?
ಮಾರುಕಟ್ಟೆ ಜನಗಳು ಇಲ್ಲಿಗೆ ಬಂದು ನಮ್ಮ ಹತ್ರನೇ ತಗೊಂಡು ಹೋಗ್ತಾರೆ, ನಮ್ಮ ಹತ್ರನೇ ತಗೊಂಡು ಹೋಗ್ತಾರೆ.
ನಿಮ್ಮ ಹತ್ರ ತಗೊಂಡು ಹೋಗ್ಬಿಡ್ತಾರೆ. ಊರಿಂದ ಐದ್ ಕಿಲೋಮೀಟರ್ ದೂರ ಬಂದು ತಗೊಂಡು ಹೋಗ್ಬಿಡ್ತಾರೆ. ಏನ್ ರೇಟ್ ಮಾಡಿದ್ದೀರಿ?
ಊರಿಂದ ಊರಿಂದ ಐದ್ ಕಿಲೋಮೀಟರ್ ಅನ್ನೋಕ್ಕಿಂತನೂ ನಮಗೆ ಇಲ್ಲಿಂದ ಹೊಸನಗರ ಕಾಂಟ್ಯಾಕ್ಟ್ ಇದೆ, ತೀರ್ಥಹಳ್ಳಿಯಿಂದ ಬರ್ತಾರೆ, ಆ ಕಡೆ ಗಟ್ಟ ಘಟ್ಟದ ಕಡೆ ಮಂಗಳೂರು ಕಡೆಯಿಂದನೂ ಬರ್ತಾರೆ ಇಲ್ಲಿಗೆ.
ಹಾ ಹಾ
ಯಾಕೆಂದ್ರೆ ಅವ್ರಿಗೆ ಸ
ಹಾಗಾದ್ರೆ ನಿಮ್ದು ಕುರಿ ಶೆಡ್ ಒಳಗೆ ಎಷ್ಟಿದೆ ನೋಡ್ಬೇಕಲ್ಲ, ಎಷ್ಟು ಎಷ್ಟಿದೆ ಕುರಿ?
ಕುರಿ ಈಗ ಒಂದು ನಲ್ವತ್ತು ಕುರಿ ಇದೆ.
ಈಗ ನಲ್ವತ್ತು ಕುರಿ ಇದೆಯಾ?
ಹಾ, ಮರಿ ಹಾಕಿರೋದು ನಾವು.
ಬನ್ನಿ ವೀಕ್ಷಕರೇ, ನಮ್ಮ ಮಾಲ್ತೇಶ್ವರವರು ಕೃಷಿಯ ಬಗ್ಗೆ ಅವರ ಆಧುನಿಕ ಕೃಷಿಯಲ್ಲಿ ತೊಡಕೊಂಡಿದ್ದಾರೆ. ಅವ್ರ ತಂದೆ ಇರ್ಬೇಕಾದ್ರೆ ಕೇವಲ ಅಡಿಕೆ ರಬ್ಬರ್ ಮಾತ್ರ ಬೆಳೀತಾ ಇದ್ರು. ಮಾಲ್ತೇಶ್ವರವರು ಅವರು ವಿದ್ಯಾಭ್ಯಾಸ ಮುಗಿಸಿ ಕೃಷಿ ಮಾಡ್ಬೇಕು ಅಂತ ಬಂದಾಗ ಬಹಳಷ್ಟು ಆಧುನಿಕತೆಗೆ ಒಪ್ಕೊಂಡ್ರು. ಮತ್ತೆ ಸಮಗ್ರ ಕೃಷಿಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಈ ಸಮಗ್ರ ಕೃಷಿಯಲ್ಲಿ ಅವ್ರ ಹತ್ರ ಕೋಳಿ ಇದೆ, ಕುರಿ ಇದೆ, ರಬ್ಬರ್ ಇದೆ, ಅಡಿಕೆ ಇದೆ, ಕಾಳುಮೆಣಸಿದೆ, ಈ ತರ ಹತ್ತು ಹಲವು ಬಗೆಗಳಿವೆ.
ನಾಟಿ
ಬನ್ನಿ, ಕುರಿ ಯಾವ ತರ ಎಂದು ಪರಿಚಯ ಮಾಡ್ಕೊ ಬರೋಣ ಬನ್ನಿ ವೀಕ್ಷಕರೇ.